ನಮಸ್ತೆ ಸ್ನೇಹಿತರೆ, ನವರಾತ್ರಿ ಹಬ್ಬ ಹಾಗೂ ವಿಜಯದಶಮಿ ಹಬ್ಬದ ಸಮಸ್ತ ನಾಡಿನ ಚಿಕ್ಕಬಳ್ಳಾಪುರ ಜನತೆಗೆ ಶುಭಾಶಯಗಳು. ಸ್ನೇಹಿತರೆ, ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಂದು ಒಂದು ನಮ್ಮ ಒಂದು ಗೋಮಾತಾ ಸರ ಸುವರ್ಣ ದಿನಗಳು ಅನ್ಕೋಬೋದು. ಸೊ ಏನು ವಿಶೇಷ ಅಂದರೆ, ಗೋಮಾತಾ ಸೇವೆಯನ್ನು ನಮ್ಮ ಜಿಲ್ಲಾ ಅಧಿಕಾರ ಸಮ್ಮುಖದಲ್ಲಿ ನವರಾತ್ರಿ ಹಬ್ಬ ಹಾಗೂ ವಿಜಯದಶಮಿ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಪ್ರತಿ ಸೋಮವಾರದಂತೆ ಕೊನೆ ಸೋಮವಾರ, ತಿಂಗಳ ಕೊನೆ ಸೋಮವಾರದಂತೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಈ ಒಂದು ಅರ್ಜಿ ಮೂಲಕ ನಮ್ಮ ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ಕೊಡ್ತಾ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಅನ್ನಪೂರ್ಣ ಈ ಒಂದು ಕಾರ್ಯಕ್ರಮವನ್ನು ಶ್ರೀ ಗೋಮಾತಾ ಸರ್ಕಲ್ ವತಿಯಿಂದ ಹಾಗೂ ಶ್ರೀ ಅನ್ನಪೂರ್ಣೇಶ್ವರಿ ಮಹಿಳಾ ಸಂಘ ಮುನ್ಸಿಪಲ್ ಲೇಔಟ್ ಚಿಕ್ಕಬಳ್ಳಾಪುರ, ಸಪ್ತಗಿರಿ ಶ್ರೀನಿವಾಸ ಕಲ್ಯಾಣ ಭಜನಾ ಮಂದಿರ ಈ ಚಿಕ್ಕಬಳ್ಳಾಪುರ, ಇವರೆಲ್ಲ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು. ಸದಾ ಈ ಒಂದು ಪ್ರತಿ ಸೋಮವಾರ, ತಿಂಗಳ ಕೊನೆಯ ಸೋಮವಾರ ಈ ಕಾರ್ಯಕ್ರಮಕ್ಕೆ ನಾವು ಅರ್ಜಿ ನಮ್ಮ ಜಿಲ್ಲಾಧಿಕಾರಿ ಅವರಿಗೆ ಅರ್ಜಿ ಸಲ್ಲಿಸುತ್ತಾ ಈ ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು, ತುಂಬ ಖುಷಿಯಾಯಿತು. ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ನವರಾತ್ರಿ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೋ ಸೇವೆ ಸದಾ ನಾವು ಸಿದ್ಧ, ನಮ್ಮೊಂದಿಗೆ ಇವರೆಲ್ಲ ಇದ್ದಾರೆ ಅಂತ ನಮ್ಮ ಒಂದು ಒಂದು ಸಂತೋಷದ ದಿನಗಳು ಈ ಒಂದು ದಿನ. ಈ ಅನ್ನಪೂರ್ಣೇಶ್ವರಿ ಮಹಿಳಾ ಸಂಘ ಮುನ್ಸಿಪಲ್ ಲೇಔಟು ಹಾಗೂ ಸಪ್ತಗಿರಿ ಶ್ರೀನಿವಾಸ ಭಜನಾ ಮಂದಿರ ಈ ಚಿಕ್ಕಬಳ್ಳಾಪುರ, ಇವರು ಕೂಡ ವಾಲಂಟ್ರಿಯಾಗಿ ಪಾಪ ಒಂದು ಆ ಸ್ಥಳಕ್ಕೆ ಅವರೇ ವಯ ಸ್ವಯಂ ಪ್ರೇರಿತ ಸ್ವಇಚ್ಛೆಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದು ತುಂಬ ಒಂದು ಯಶಸ್ವಿಯನ್ನಾಗಿ ಅವರು ಮಾಡಿದ್ದಾರೆ. ಅವರಿಗೆ ನಮ್ಮ ಹೃದಯಪೂರ್ವಕ ವಂದನೆಗಳು. ಸದಾ ನಾವು ಇರ್ತೀರಿ ಈ ಗೋಮಾತಾ ಸೇವಾ ಕಾರ್ಯಕ್ರಮಕ್ಕೆ, ಗೋಶಾ ಗೋಸೇವೆಗಳಿಗೆ ಮತ್ತು ಹಿಂದುಳಿದ ಗೋ ಗೋಶಾಲೆಗಳಿಗೆ ಇಲ್ಲಿ ಸಂಗ್ರಹಣೆ ಆಗಿರೋದು ಸಮ್ಮ ಜನರ ಸಮ್ಮುಖದಲ್ಲಿ ಪರಿಶೀಲನೆ ಮಾಡಿ ಇದನ್ನು ಸೇವೆಗೆ ಮತ್ತು ದತ್ತಿಗೆ ದತ್ತಿಗೆ ಯಾವ್ದಾನ ಗೋಶಾಲೆಯನ್ನು ದತ್ತಿಗೆ ತಗೊಳ್ಳುವಂಥ ಕಾರ್ಯಕ್ರಮ ಮಾಡೋಣ ಈ ಚಿಕ್ಕಬಳ್ಳಾಪುರ ಸಮಸ್ತ ನಾಡಿನ ಜನತೆಯ ಸಮ್ಮುಖದಲ್ಲಿ ಅಂತ ಇವರೆಲ್ಲ ನಮಗೆ ಧೈರ್ಯ ಕೊಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ನಮ್ಮ ಗೋಮಾತಾ ಸರ್ಕಲ್ಲು ಶ್ರೀ ರೇವಣ ಸಿದ್ದೇಶ್ವರ ಆಶೀರ್ವಾದದೊಂದಿಗೆ ಅವರಿಗೆ ನಾವು ಹೃದಯಪೂರ್ವಕ ನಮಸ್ಕಾರಗಳು.